ಬಸ್ ಕಂಡಕ್ಟರ್ ಒಬ್ಬರ ಪುತ್ರ ಉನ್ನತ ಹುದ್ದೆಗೆ ಏರುತ್ತಿರುವ, ಆಫೀಸರ್ ಆಗುತ್ತಿರುವ ಸನ್ನಿವೇಶ ಇದು. ಬಡವರು, ವಿದ್ಯಾವಂತರಲ್ಲದ ತಂದೆ ತಾಯಿಯ ಮಕ್ಕಳು ಕೂಡ ಸರಿಯಾದ ಮಾರ್ಗದರ್ಶನ ಮತ್ತು ಗುರಿ ಹೊಂದಿದ್ರೆ ಎಂತಹ ಸಾಧನೆಯನ್ನ ಮಾಡಬಹುದು ಎಂಬುದಕ್ಕೆ ಇದೊಂದು ಉದಾಹರಣೆ. ಇವರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಸಮೀಪದ ಹಳ್ಳಿಯೊಂದರ ವಾಸಿ. ಈಗ ಮಂಗಳೂರಿನ ಕಣ್ಮಣಿಯಾಗಿ ಹೊರಹೊಮ್ಮಿದ್ದಾರೆ. ಮಂಗಳೂರಿನ ಕಣ್ಮಣಿ ಎನ್ನಲು ಕಾರಣ ಇವರು ತರಬೇತಿ ಆರಂಭಿಸಿದ್ದು ಮಂಗಳೂರಿನಿಂದ. ಸಾಧಿಸುವ ಛಲ ಹೊಂದಿರುವ ಮಕ್ಕಳನ್ನು ಗುರುತಿಸುವ, ಪ್ರೋತ್ಸಾಹಿಸುವ, ತರಬೇತಿ ನೀಡುವ ಕೆಲಸವನ್ನು ಮಂಗಳೂರಿನ ಎಎಸ್ ಐಎಎಸ್ ಅಕಾಡೆಮಿ ಮಾಡುತ್ತದೆ. ಇಲ್ಲಿ ತರಬೇತಿ ಪಡೆದವರಲ್ಲಿ ಮೊದಲಿಗರಾಗಿ ಯುಪಿಎಸ್ಸಿ ಎಕ್ಸಾಮ್ ಪಾಸ್ ಮಾಡಿದವರು ಅಬು ಸಾಲಿಯಾ ಖಾನ್. ಇವರನ್ನ ಸನ್ಮಾನಿಸುವ ಕಾರ್ಯಕ್ರಮ ಮಂಗಳೂರಿನ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಮಂಗಳೂರಿನ ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ಇತ್ತೀಚೆಗೆ ನಡೆಯಿತು. ಆ ಕಾರ್ಯಕ್ರಮ ಮತ್ತು ಅವರ ಮಾತು ನಿಮ್ಮೆದುರು.
S I A S Academy ಬಹುಶಃ ನಮಗೆಲ್ಲರಿಗೂ ಕೂಡ ಇವತ್ತು ಅತ್ಯಂತ, it's a proud moment, a great moment.
I want to say one thing. I have failed multiple times. Just listen. I have failed multiple times and I have recorrected multiple times. That's why I am here. A S I A S Foundation. I am the student. I am proud to be student of this institution because ಒಂದು ಆರ್ಥಿಕ ಸಹಾಯ ಅಷ್ಟೇ ಅಲ್ಲ, ಗೈಡೆನ್ಸ್ ಆಗಿರಲಿ, ಮೆಂಟರ್ಶಿಪ್ ಆಗಿರಲಿ, ಪ್ರಿಲಿಮ್ಸ್ ಇಂದ ಹಿಡಿದು ಮೇನ್ಸ್ ಆದಮೇಲೆ, ಇಂಟರ್ವ್ಯೂ ಆದಮೇಲೆ. ಲಾಸ್ಟ್ ಟೈಮ್ ನಂದು ಫಾರೆಸ್ಟ್ ಸರ್ವಿಸಲ್ಲಿ I F O S ಅಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದೆ, ಆದರೆ ಆರು ಮಾರ್ಕ್ಸ್ ಇಂದ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ನನ್ನ ತಂದೆ ಕೂಡ ತೀರ್ಕೊಂಡಿದ್ರು. ನನಗೆ ಒಂದು ಆರ್ಥಿಕ ಸಹಾಯನೂ ಇರಲಿಲ್ಲ. ಆಮೇಲೆ ನನ್ನ ಒಂದು ಆತ್ಮವಿಶ್ವಾಸ ಯಾವತ್ತೂ ಕುಗ್ಗೋಗಿಬಿಟ್ಟಿತ್ತು. ನನ್ನ ಒಂದು ಪೊಟೆನ್ಷಿಯಲ್ ಅನ್ನ ನನಗೆ ಅರ್ಥ ಮಾಡಿ ಹೇಳ್ಕೊಟ್ಟಿದ್ದು ನಜೀರ್ ಸರ್ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ.
I A S ಮತ್ತು I F O S ಎರಡಕ್ಕೂ ಇಂಟರ್ವ್ಯೂ ಕೊಟ್ಟಿದ್ದರು. ನಾನು ಕೂಡ ಅವರೊಟ್ಟಿಗೆ ಡೆಲ್ಲಿಯಲ್ಲಿದ್ದೆ. ಎಷ್ಟು ಹತಾಶರಾಗಿಬಿಟ್ರು ಅಂದರೆ, ಒಂದು ದಿವಸ ಆ, ಅವ್ರದ್ದು ಕಾಲ್ ಬಂತು, ಸರ್ ನಿಮ್ಮ ಸಂಸ್ಥೆಯಲ್ಲಿ ನನಗೆ ಕೆಲಸ ಕೊಡಿ, ಯಾವುದಾದ್ರೂ ಆಗ್ಬೋದು, ನಮ್ಮಲ್ಲಿ ಕೆಲಸ ಇಲ್ಲ, ನೀನು ಡೆಲ್ಲಿ ಹೋಗಿ ಓದಬೇಕು, ಬಿಡಬಾರ್ದು ಈ ಈ ಪ್ರಯತ್ನ ಅಂತ.
I am very thankful to the A S Foundation Academy. ಆ ಕ್ಷಣದಲ್ಲಿ ನಾನು ನನ್ನ ಹತ್ರ ಎರಡೇ ದಾರಿ ಇತ್ತು. ಒಂದು ಮನೆಯಲ್ಲಿ ಅಳ್ತಾ ಕೂತ್ಕೊಳ್ಳೋದು, ಇಲ್ಲ ಡೆಲ್ಲಿಗೆ ಹೋಗಿ ಓದೋದು. ಈ ಒಂದು ಸಂದರ್ಭದಲ್ಲಿ ನನಗೆ ಒಂದು ಒಳ್ಳೆಯ ಒಂದು ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥ ನಜೀರ್ ಸರ್ ಆಗಿರಲಿ, ಆಮೇಲೆ ಎಂಟೈರ್ ಎ ಎಸ್ ಫೌಂಡೇಶನ್ ಅಕಾಡೆಮಿಗೆ I am very very thankful again. ಈ ಈ ಒಂದು ಇನ್ಸ್ಟಿಟ್ಯೂಷನ್ ಒಳ್ಳೆಯ ಒಂದು ಆಶಯವನ್ನು ಹೊಂದಿದೆ. ಸರ್ ಹೇಳಿದಾಗೆ ರೆಸಿಡೆನ್ಷಿಯಲ್ ಕೋಚಿಂಗ್ ಅಕಾಡೆಮಿಯನ್ನು ಸ್ಟಾರ್ಟ್ ಮಾಡ್ಬೇಕಂತ ಒಂದು ಒಂದು ಆಶಯ ಇದೆ. ಇದಕ್ಕೋಸ್ಕರ ಎಲ್ಲರೂ ಒಂದು ಕೈ ಜೋಡಬೇಕು. ಇದು ಒಬ್ಬರಿಗಲ್ಲ, ಬಹಳಷ್ಟು ಆ, ವ್ಯಕ್ತಿಗಳಿಗೆ, ಬಹಳಷ್ಟು ಬಡ ಮಕ್ಕಳಿಗೆ, ಅಂಡರ್ ಪ್ರಿವಿಲೇಜ್ಡ್ಗೆ ಒಂದು ಒಂದು ಅವಕಾಶವನ್ನು ನೀಡುತ್ತೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಎಲ್ಲರೂ ಒಂದು ಒಂದು ಪರಿಶ್ರಮ ಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಾನು ಕೂಲಿ ಅಂತ ಒಂದು ಹಳ್ಳಿಯಿಂದ ಬಂದಿರೋದು. ಇದು ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆಯಲ್ಲಿದೆ. ನಮ್ಮ ಹಳ್ಳಿ ಹೇಗಿದೆ ಅಂದ್ರೆ ಅದು ಮೂರು ಕಡೆಯಿಂದ ಕುಮದ್ವತಿ ರಿವರಿಂದ ಸುತ್ತರಿದಿದೆ ಸರ್. ಅದು ಪ್ರತಿ ವರ್ಷ ಜೂನ್ ಜುಲೈ ಟೈಮಲ್ಲಿ ಅದು ನೀರು ಬಂದು ಪ್ರವಾಹ ಆಗಿ ಆ ಒಂದು ಹಳ್ಳಿಗೆ ಪೂರ್ತಿ ಸಂಪರ್ಕನೇ ಕಡಿದು ಹೋಗುತ್ತೆ ಸರ್. ಯಾವುದೇ ಸೌಲಭ್ಯಗಳು ಇಲ್ಲ. ಬಹಳ ಒಂದು ಆ, ಕಠಿಣವಾಗಿರ್ತಕ್ಕಂಥ, ಮತ್ತೆ ಅಲ್ಲಿರ್ತಕ್ಕಂಥ ಜನ ಬಹಳ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮನೆಗಳು ಇದು ಅಷ್ಟೇ. ನಾವು ಆಮೇಲೆ ನನ್ನ ತಂದೆ ಕಂಡಕ್ಟರ್, ಬಸ್ ಕಂಡಕ್ಟರ್ ಆಗಿದ್ದಾರೆ. ಅವರು ಪಟ್ಟಿರ್ತಕ್ಕಂಥ ಆ, ಒಂದು ಕಷ್ಟ ಇದೆಯಲ್ಲ, ಅದು ನಾನು ನೋಡಿ ಬೆಳೆದಿರ್ತಕ್ಕಂಥದ್ದು. ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ ಸರ್, ಬಹಳ ಜನ ಈ ಮೋಸ್ಟ್ ಮೋಟಿವೇಶನ್ ಅಂತೇಳಿ ಬೇರೆ ಬೇರೆ ವಿಡಿಯೋಗಳನ್ನ ನೋಡ್ತಾ ಇರ್ತಾರೆ, ಯೂಟ್ಯೂಬಲ್ಲಾಗಲಿ ಅದಾಗಲಿ. ನಿಮ್ಮ ತಂದೆ ತಾಯಿಗಿಂತ ಇನ್ನೆಷ್ಟು ಅವ್ರಿಗಿಂತ ಬಲವಾಗಿರ್ತಕ್ಕಂಥ ಮೋಟಿವೇಶನ್ ಇನ್ನೇನು ಬೇಕು ನಿಮಗೆ ಜೀವನದಲ್ಲಿ? ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ತಂದೆ ತಾಯಿಗಳು ಅವರು ನಿಮಗೆ ಮಾಡ್ತಕ್ಕಂಥ ಕಷ್ಟಪಟ್ಟವನ್ನ ಏನು ನಿಮಗೆ ಓದಿಸ್ತಿರ್ತಾರೆ, ಅದು ನಿಮಗೆ ಒಂದು ಪ್ರೇರಣೆ ಕೊಡಬೇಕು. ನಮ್ಮ ತಂದೆ ಇವತ್ತು ಜೀವಂತವಾಗಿದ್ದಿದ್ರೆ ಅವರಷ್ಟು ಖುಷಿ.
ತಂದೆ ತಾಯಂದಿರಿಗೆ ಬಹುಶಃ ನಿಮ್ಮ ತಾಳ್ಮೆ, ನಿಮ್ಮ ಶ್ರಮ. ಯಾಕಂತೇಳಿದರೆ I A S ಕೋಚಿಂಗ್ನಲ್ಲಿ ಅನುಕೂಲಸ್ಥರ ಮಕ್ಕಳು ಯಶಸ್ವಿ ಭಾಳ ಕಡಿಮೆ. ಆದ ನಂತರ ಕೆಲವರಾಗಿದ್ದರ ಹೊರತು ಬೇರೆಲ್ಲರೂ ಕೂಡ I A S ಅಧಿಕಾರಿಗಳು ಅತ್ಯಂತ ಕಷ್ಟಪಟ್ಟು ಮೇಲೆ ಬಂದವರೇ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಶಿಕ್ಷಣ ಹೋಗಿದ್ದಾರಂತೇಳಿ ಇವತ್ತು ಇವತ್ತು ನಮ್ಮ ಇತಿಹಾಸ ಇವತ್ತು ತೋರಿಸಿಕೊಟ್ಟಿದೆ.
ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಕೂಡ ಅಗೇನ್ ಮಾನ್ಯ ಶಬ್ಬೀರ್ ಮತ್ತು ಇವತ್ತು ನಮ್ಮ ಮುಂದಿರುವ ಅಬು ಸಾಲಿಯಾ ಖಾನ್ ಇಂಟರ್ವ್ಯೂಗೆ ಸೆಲೆಕ್ಟ್ ಆಗಿದ್ದರು. ಆಗಲೂ ಕೂಡ ನಮಗೆ ನಿರಾಶೆಯೇ ಆಯಿತು, ಆದರೂ ನಾವು ಹತಾಶರಾಗಲಿಲ್ಲ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅಗೇನ್ ಅಬು ಸಾಲಿಯಾ ಖಾನ್ ಇಂಟರ್ವ್ಯೂಗೆ ಸೆಲೆಕ್ಟ್ ಆಗಿ ಅಲ್ಹಮ್ದುಲಿಲ್ಲಾ ಇವತ್ತು ನಮ್ಮ ಮುಂದೆ ನಮ್ಮ ಪ್ರಥಮ ಯು ಪಿ ಎಸ್ ಸಿ ಫಲಿತಾಂಶವನ್ನು ನಮಗೆ ತಂದಿದ್ದಾರೆ. ದೇಶದ ಖ್ಯಾತ ಈ ತರಬೇತಿ ಸಂಸ್ಥೆಗಳು ರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿ ವರ್ಷ ಎಂಟ್ರೆನ್ಸ್ ಎಕ್ಸಾಮ್ ಅನ್ನು ಮಾಡ್ತದೆ. ಈ ಎಂಟ್ರೆನ್ಸ್ ಎಕ್ಸಾಮ್ ಅಲ್ಲಿ ಕ್ಲಿಯರ್ ಆದರೆ ಅಲ್ಲಿ ಅವರಿಗೆ ಉಳ್ಕೊಳ್ಳಿಕ್ಕೆ ಅಲ್ಲಿ ದೇಶದ ಒಳ್ಳೊಳ್ಳೆಯ ಟ್ಯಾಲೆಂಟ್ಸ್ಗಳು ಬಂದು ಸೇರ್ತಾರೆ. ಅವರೊಟ್ಟಿಗೆ ಕೂತು ಒಂದು ಪಿಯರ್ ಗ್ರೂಪ್ ಅಲ್ಲಿ ಸಿಗ್ತದೆ ಅವರಿಗೆ. ಅಬು ಸಾಲಿಯಾ ಖಾನನ್ನು ಕೂಡ ನಾವು ಅದೇ ರೀತಿ ಪ್ರೇರೇಪಿಸಿದ್ದೆವು. ನಮ್ಮ ತರಬೇತಿ ಆದ ಕೂಡಲೇ ಅವನಿಗೆ ಜಾಮಿಯಾದ ಎಂಟ್ರೆನ್ಸ್ ಎಕ್ಸಾಮ್ ಬರೀಲಿಕ್ಕೆ ನಾವು ಪ್ರೋತ್ಸಾಹ ನೀಡಿದೆವು. ಅಲ್ಲಿಗೆ ಹೋಗಲಿಕ್ಕೆ ಅಥವಾ ಅಲ್ಲಿ ತಂಗಲಿಕ್ಕೆ ಬೇಕಾದ ಎಲ್ಲ ಖರ್ಚನ್ನು ಕೂಡ ನಾವು ಅವರಿಗೆ ಸ್ಪಾನ್ಸರ್ ಮಾಡಿದ್ದೆವು. ಹಾಗಾಗಿ ಕಳೆದ ಎರಡು ಮೂರು ವರ್ಷಗಳಿಂದ ಅವರು ಜಾಮಿಯಾದಲ್ಲೇ ಇದ್ದು ಅಲ್ಲಿ ಸ್ಟಡಿ ಮಾಡಿ ಅಲ್ಹಮ್ದುಲಿಲ್ಲಾಹ್ ಈಗ ಸಕ್ಸಸ್ ಆಗಿದ್ದಾರೆ.
ನಾನು ಹೇಳ್ದಿಷ್ಟೇ, ಅಲ್ಲಾಹ್ ತಾಲ ದೇವರು ನಿಮಗೆಲ್ಲ ನಿಮ್ಮ ತಂದೆ ತಾಯಂದಿರ, ನಿಮ್ಮ ಈ ಸಂಸ್ಥೆಯವರ ಇನ್ನಿತರ ಎಲ್ಲ ಸಹಕಾರ ಮುಖಾಂತರ ಒಂದು ಸ್ಥಾನಕ್ಕೆ ತಂದು ಕೊಟ್ಟಿದ್ದಾರೆ. You are one of the best of the best officers. Others should follow you. ನೀವೊಂದು ಅವರಿಗೆ ಒಂದು ಮಾಡೆಲ್ ಆಗಿರಬೇಕು. ನನಗೆ ಖಂಡಿತವಾಗಿ ವಿಶ್ವಾಸ ಇದೆ, ನೀವು ಅತ್ಯಂತ ದೊಡ್ಡ ಸ್ಥಾನಕ್ಕೆ one of the best of the best office. ಯಾಕೆ you know all the difficulties of the ಸೊಸೈಟಿ ನೀವು ಅಲ್ಲಿ ಹೋಗಿ ನೋಡಬೇಕಂತಿಲ್ಲ, ಜನರ ಕಷ್ಟ ಏನಂತ ನೀವು ನೋಡಬೇಕಂತ ಇಲ್ಲ. ನೀವು ಎಲ್ಲ ಅನುಭವಿಸಿ ಬಂದಿದ್ದೀರಿ, ನಿಮ್ಗೆ ಆಟೋಮೆಟಿಕ್ಕಾಗಿ ಅದು ಭಾವನೆ ಬಂದೇ ಬರ್ತದೆ.
ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ, ಹೇಗೆ ಅನಿಸ್ತಾ ಇದೆ ನಿಮಗೆ?
ಆ, ಇದೊಂದು ಬಹಳ ಒಂದು ಖುಷಿ ಕೊಡುವಂಥ ಸಂದರ್ಭ. ಆ, ಯಾಕಂದರೆ ಇದು ಯು ಪಿ ಎಸ್ ಸಿಯಲ್ಲಿ ಎಕ್ಸಾಮಲ್ಲಿ ಒಂದು ರ್ಯಾಂಕನ್ನು ತಗೊಳ್ಳೋದು ಭಾಳ ಸುಲಭ ಕಲ್ ಕೆಲಸ ಅಲ್ಲ. ಯಾಕಂದರೆ ನಾನೇ ನಾಲ್ಕು ವರ್ಷ ಫೇಲ್ ಆಗಿದ್ದೀನಿ. ಅದು ಆದಮೇಲೆ ಈ ಒಂದು ಹುದ್ದೆ ಸಿಕ್ಕಿರೋದು ಭಾಳ ಒಂದು ಖುಷಿ ಕೊಡ್ತಕ್ಕಂಥ ಸಂದರ್ಭ.
ನೀವು ಪ್ರಸ್ತಾಪ ಮಾಡಿದಿರಿ ನಾನು ನಾಲ್ಕು ಸಾರಿ ಫೇಲ್ ಆಗಿದ್ದೇನೆ ಅಂತ. ನಾಲ್ಕು ಸಾರಿ ಫೇಲ್ ಆಗುವಾಗ ನಿಮಗೆ ಒಂದು ಒಮ್ಮೆ ಕೂಡ ಅನಿಸ್ಲಿಲ್ವಾ ನಾನು ಯಾಕೆ ಇದು ಮುಂದುವರಿಸಬೇಕು ಅಂತ? ಸೊ ಆವಾಗ ಏನು ಬಂತು, ಏನಾಯಿತು ಸಿಚುವೇಶನ್?
ಆ, ಇದು ಎಕ್ಸಾಮು ಲೆಂದಿ ಪ್ರೊಸೆಸ್ ಇರೋದ್ರಿಂದ ಪ್ರಿಲಿಮ್ಸ್, ಮೇನ್ಸ್, ಇಂಟರ್ವ್ಯೂ ಅಂತ ಇರುತ್ತೆ. ಸೊ ಒಮ್ಮೆ ನೀವು ಫೇಲ್ ಆದರೆ ಮತ್ತೆ ನೀವು ಪ್ರಿಲಿಮ್ಸ್ ಬರಬೇಕಾಗುತ್ತೆ. ಸೊ ಇಂಥ ಸಂದರ್ಭದಲ್ಲಿ ನನಗೆ ಲಾಸ್ಟ್ ಇಯರೇ ಅನಿಸಿತ್ತು, ಫೋರ್ತ್ ಅಟೆಂಪ್ಟಲ್ಲಿ ಯಾವಾಗ ನಾನು ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಇಂಟರ್ವ್ಯೂ ಅಲ್ಲಿ ಆರು ಮಾರ್ಕ್ಸಿಂದ ಹೋಗಿತ್ತು. ಸೊ ಅಂಥ ಸಂದರ್ಭದಲ್ಲಿ ಮತ್ತೆ ಅದೇ ಒಂದು ಆತ್ಮವಿಶ್ವಾಸದಿಂದ, ಅದೇ ಒಂದು ನಂಬಿಕೆಯಿಂದ ಮುಂದೆ ಬಂದರೆ ಒಂದು ನಮಗೆ ಯಶಸ್ಸು ಆ, ಸ- ಕ- ಸ- ಖಂಡಿತವಾಗಿ ಸಿಗುತ್ತೆ. ಅದೇ ನನಗೊಂದು ಆ, ನನಗೊಂದು ಭರವಸೆ ಇತ್ತು. ನನ್ನ ಮೇಲೆ ನನ್ನ ಭರವಸೆ ಇತ್ತು, ನನ್ನ ಒಂದು ಗುರುಗಳ ಮೇಲೆ ಭರವಸೆ ಇತ್ತು, ನನ್ನ ಒಂದು ಓದಿರ್ತಕ್ಕಂಥ ಒಂದು ಪರಿಶ್ರಮ ಮೇಲೆ ಭರವಸೆ ಇತ್ತು. ಅದು ನನಗೆ ಇನ್ನೊಂದು ಅಟೆಂಪ್ಟನ್ನು ಕೊಡಲಿಕ್ಕೆ ಒಂದು ಆ, ಒಂದು ಪ್ರೇರೇಪಣೆಯನ್ನು ಕೊಡ್ತು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಮನೆಯ ಪೊಸಿಷನ್ ಮತ್ತು ನೀವು ಈ ಹಂತಕ್ಕೆ ಬರೋದು, ಇದರ ಮಧ್ಯದಲ್ಲಿ ಏನೆಲ್ಲ ಶ್ರಮಗಳಾದವು?
ಹಾಂ, ಇಲ್ಲಿ ಯು ಪಿ ಎಸ್ ಸಿಯಲ್ಲಿ ಎಕ್ಸಾಮ್ ಬರೀಬೇಕಂದ್ರೆ ಬಹಳಷ್ಟು ಸ್ವಲ್ಪ ಅಡೆತಡೆಗಳು ಇದ್ದವು. ಯಾಕಂದರೆ ಮೊದಲೇದಂದರೆ ಆರ್ಥಿಕ ಒಂದು ಆ, ಹಿನ್ ಹಿನ್ ಹಿನ್ನುಡಿತ. ಯಾಕಂದರೆ ಆರ್ಥಿಕವಾಗಿ ನಮಗೆ ಅಷ್ಟೊಂದು ಸಬಲವಾಗಿ ಇರಲಿಲ್ಲ. ಅದೊಂದು ದೊಡ್ಡ ಒಂದು ಪ್ರಾಬ್ಲಮ್ ಆಗಿತ್ತು. ಎರಡನೇದಂದರೆ ನಮಗೆ ಒಂದು ಸೋರ್ಸ್ಗಳು, ಏನು ಓದಬೇಕು, ಎಷ್ಟು ಓದಬೇಕು, ಯಾವಾಗ ಓದಬೇಕು, ಇದು ಒಂದು ಮೆಂಟರ್ಶಿಪ್ಪನ್ನು ಕೊರತೆ ಇತ್ತು. ಆಮೇಲೆ ಮೂರನೇದು ನಾ ಹೇಳ್ದಂಗೆ ಆತ್ಮವಿಶ್ವಾಸ ಯಾವತ್ತೂ ಕಡಿಮೆ ಆಗುತ್ತೆ ಈ ಎಕ್ಸಾಮಲ್ಲಿ. ಯಾಕಂದರೆ ಒಂದು ವರ್ಷ ಒಂದು ಎಕ್ಸಾಮ್ ಪ್ರೊಸೆಸ್ಸೇ ಇರುತ್ತೆ. ಪ್ರಿಲಿಮ್ಸಲ್ಲಿ ಫೇಲ್ ಆದರೆ ಮತ್ತೆ ಏನೋ ಅನ್ನೋ ಒಂದು ಮನೋಭಾವನೆ, ಒಂದು ಒಂದು ಭಯ ಅದು ಕಾಡ್ತಾ ಇರುತ್ತೆ. ಸೊ ಇವೆಲ್ಲ ಅಡೆತಡೆಗಳು ಇದ್ದು, ಬಟ್ ಅದಕ್ಕೆ ನಾನು ಒಂದೇನು ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ ಆತ್ಮವಿಶ್ವಾಸ, ಒಂದು ಮಾಡ್ಬೇಕಂತ ಇಚ್ಛೆ, ಇದು ಒಂದಿದ್ರೆ ಎಲ್ಲ ಅಡೆತಡೆಗಳನ್ನು ನಾವು ಈಸಿಯಾಗಿ ನಾವು ಎದುರಿಸ್ಬೋದು ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ಈ ಹಂತದಲ್ಲಿ ನಿಮಗೆ ಪ್ರೇರೇಪಣೆ ಅಂತ ಯಾರು ಯಾರಿಂದ ಸಿಕ್ಕಿತ್ತು?
ಹಾಂ, ನನಗೆ ಒಂದು ದೊಡ್ಡ ಬಿಗ್ ಇನ್ಸ್ಪಿರೇಷನ್, ಪ್ರೇರೇಪಣೆ ಅಂದರೆ ನನ್ನ ತಂದೆ, ನನ್ನ ತಾಯಿ. ಅವರು ಅವರು ಮಾಡಿರ್ತಕ್ಕಂಥ ಕಷ್ಟ ಇದೆ ಜೀವನದಲ್ಲಿ. ಸೊ ಅದು ನನಗೊಂದು ಬಿಗ್ಗೆಸ್ಟ್ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಎರಡನೇದು, ನಾನು ಎಕ್ಸಾಮಲ್ಲಿ ನಾನು ಅಡ್ಮಿನಿಸ್ಟ್ರೇಷನಲ್ಲಿ ಸ್ವಲ್ಪ ಡಿ ಸಿ ಆಮೇಲೆ ಜೆಡ್ ಪಿ ಸಿ ಯು ಜೊತೆಗೆ ಅಸೋಸಿಯೇಟ್ ಆಗಿದ್ದೆ ಗ್ರ್ಯಾಜುಯೇಷನ್ ಇರುವಾಗ. ಸೊ ಅವರೊಂದು ಮಾಡುವಂಥ ಕಾರ್ಯವೈಖರಿ ಇದೆಯಲ್ಲ, ಸೊ ಅದೊಂದು ಕೂಡ ಒಂದು ಇನ್ಸ್ಪಿರೇಷನ್ ನನಗೆ ಗ್ರ್ಯಾಜುಯೇಷನಲ್ಲಿ. ಅದಕ್ಕೋಸ್ಕರ ನಾನು ಈ ಒಂದು ಎಕ್ಸಾಮನ್ನು ತಗೊಳ್ಳಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದೆ.
ಇನ್ನಷ್ಟು ಜನ ಇದೇ ರೀತಿ ಒಂದು ಉನ್ನತ ಹಂತಕ್ಕೆ ಏರಬೇಕು ಅಂತ ಬಯಸ್ತಾ ಇದ್ದಾರೆ. ಸೊ ಅವರಿಗೆ ಏನು ಸಂದೇಶ ಕೊಡ್ತೀರಿ?
ಅವ್ರಿಗೆ ಸಂದೇಶ ಇಷ್ಟೇ, ನಿಮಗೆ ಆತ್ಮವಿಶ್ವಾಸ ಯಾವತ್ತೂ ಜಾಸ್ತಿ ಇರಲಿ. ಆಮೇಲೆ ಒಂದು ಓದಲಿಕ್ಕೆ ಏನು ಬೇಕಾಗುತ್ತೆ ಎಲ್ಲ ಸೌಲಭ್ಯಗಳು ಎಲ್ಲ ಅವೈಲೇಬಲ್ ಇದೆ. ಯೂಟ್ಯೂಬಲ್ಲಿದೆ, ಇನ್ಸ್ಟಾಗ್ರಾಮಲ್ಲಿದೆ, ಟೆಲಿಗ್ರಾಮಲ್ಲಿದೆ. ಇದನ್ನು ಸದುಪಯೋಗ ಪಡ್ಕೊಂಡು ಒಳ್ಳೆಯ ಒಂದು ಮೆಂಟರ್ ತೊಗೊಂಡು ಈ ಎಕ್ಸಾಮನ್ನು ಈಸಿಲಿ ಕ್ರ್ಯಾಕ್ ಮಾಡ್ಬೋದು. ಅದಕ್ಕೆ ಒಂದು ಯಾವುದೇ ಅಡೆತಡೆಗಳು ಇರಬಾರ್ದು, ಅದನ್ನೆಲ್ಲ ಎಲ್ಲವನ್ನು ಎದುರಿಸ್ಬೋದು. ಅದೊಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ಇರಲಿ ಅಂತ ಹೇಳಲಿಕ್ಕೆ ನಾನು ಇಷ್ಟ.
ಉನ್ನತಕ್ಕೆ ಹುದ್ದೆ ಏರ್ತೀರಿ. ಸೊ ಆ ಸಂದರ್ಭದಲ್ಲಿ ನಾನು ಈ ಕೆಲಸ ಮಾಡಬೇಕು ಅಂತ ಒಂದು ಕನಸಿರ್ತದೆ.
ಹಾಂ ನೋಡಿ, ಯಾವುದೇ ಕನಸಂದರೆ ನನಗೆ ಒಂದು ದೊಡ್ಡ ಕನಸಂದರೆ ಜನ ಒಂದು ಸೇವೆ, ಒಂದು ಒಂದು ಒಳ್ಳೆ ಉತ್ತಮ ಒಂದು ಪೊಸಿಷನಿಗೆ ಹೋಗಿ ಎಷ್ಟು ಜನಕ್ಕೆ ಸಾಧ್ಯನೋ ಅಷ್ಟು ಜನಕ್ಕೆ ಒಂದು ಒಳ್ಳೆ ಕೆಲಸ ಮಾಡಬೇಕನ್ನೋದು ಇದೇ ಒಂದು ನನ್ನ ಒಂದು ಆಶಯ ಈ ಒಂದು ಎಕ್ಸಾಮ್.
ಸೊ ಅದು ಯಾವ ಕನಸು? ಧನ್ಯವಾದ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
Thank.
ನಮಗೆ ಪ್ರತಿ ಸಲ ಏನನ್ಸುತ್ತಂದ್ರೆ ಸೋಲಿನ ಭಯ ಇರುತ್ತೆ. ನಾವು ಏನೇ ಒಂದು ಅಚೀವ್ ಮಾಡ್ಲಿಕ್ಕೆ ಹೋದರೆ, ಏನೇ ಒಂದು ದೊಡ್ಡ ಒಂದು ಏಮ್ ಇದ್ರೆ ಆ ಒಂದು ಏಮ್ ಅಲ್ಲಿ ನಾವು ಸೋಲ್ಬಹುದು ಎನ್ನೋ ಒಂದು ನಮ್ಮ ಮನಸ್ಥಿತಿ ನಮಗೆ ಆ ಗುರಿ ಹತ್ರ ಹೋಗೋದನ್ನ ನಿಲ್ಲಿಸುತ್ತೆ. ಇದು ನಾವು ಎಲ್ಲರೂ ಗಮನ ಹರಿಸ್ಬೇಕು. ಯಾಕಂದ್ರೆ ಜೀವನದಲ್ಲಿ ಎಲ್ಲರೂ ಒಂದು ಒಳ್ಳೆಯ ಒಂದು ಗೇಮನ್ನು ಇಟ್ಕೊಂಡಿರ್ಬೇಕು. ಸಣ್ಣ aim it's not needed. Karnataka government ಒಂದು ಸ್ಕೀಮ್ ತಂದಿದೆ. ಇಲ್ಲಿ karnatakaದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಯಾರೇ ಆಗಿರಲಿ ಅವರಿಗೆ ಡೆಲ್ಲಿಗೆ ಅಥವಾ ಹೈದರಾಬಾದ್ಗೆ ಕಳಿಸ್ಲಿಕ್ಕೆ ಒಂದು ಸ್ಕೀಮನ್ನು ತಂದಿದೆ. ಅದು very very thankful to the government of Karnataka. I am also the biggest beneficiary of that scheme. ಯುವಕರಾಗಿರ್ಬೋದು ಅಥವಾ ವಯಸ್ಕರಾಗಿರ್ಬೋದು, ನಾವೆಲ್ಲ ಏನು ಮಾಡ್ತಿರುತ್ತೆ ಅಂದರೆ ಯೂಟ್ಯೂಬ್ ಶಾರ್ಟ್ಸ್ ಆಗಿರಲಿ ಅಥವಾ this Instagram shorts ಆಗಿರಲಿ, ಇದ್ರಲ್ಲಿ ನಾವು ದಿನ ಕಾಲಹರಣ ಮಾಡ್ತಾ ಇದ್ದೀವಿ. ಬಹಳಷ್ಟು ಟೈಮ್ ನಮಗೆ ಗೊತ್ತೇ ಆಗೋದಿಲ್ಲ ಅದು ಅದು ಹೇಗೆ ಹೋಗ್ತಾ ಇದೆ ಅಂತೇಳಿ. ನಾವು ಇಲ್ಲಿ ಗಮನ ಹರಿಸ್ಬೇಕೇನಂದ್ರೆ ಇದೊಂದು ಒಂದು business at the end of the time. ನೀವು ನಿಮ್ಮ ಇರ್ತಕ್ಕಂಥ ಒಂದು ಅಮೂಲ್ಯವಾದ ಸಮಯವನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಾ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.